ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಬೈಪಾಸ್ ರಸ್ತೆ, ವಿನಾಯಕ ಸರ್ಕಲ್, ಗೌರಿಬಿದನೂರು. ನಾವು ಸತತವಾಗಿ ಇಪ್ಪತ್ತೆರಡು ವರ್ಷಗಳಿಂದ ಈ ವಿದ್ಯಾಗಣಪತಿ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಗಣಿ ಗಣೇಶ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಎಲ್ಲರೂ ಸಹಕಾರ ನೀಡಿ ಈ ಗಣಪತಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಇಪ್ಪತ್ತೊಂದು ವರ್ಷ ಏನು ನಿಮ್ಮೆಲ್ಲರ ಸಹಕಾರ ಇದೆ, ಇದೇ ರೀತಿ ಈ ವರ್ಷನೂ ನಿಮ್ಮ ಸಹಕಾರ ನೀಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಗಣೇಶ ಉತ್ಸವವನ್ನು ಚೆನ್ನಾಗಿ ನಡೆಸ್ಕೊಡ್ಬೇಕಾಗಿ ವಿನಂತಿ.
ಈ ವರ್ಷ ಯಾವ ರೀತಿ
ಯಾವ ರೀತಿ ಗಣೇಶ್
ಮಾಡ್ತೇವೆ. ಈ ವರ್ಷ ಇಪ್ಪತ್ತೆರಡು ಅಡಿಗಳ ಮಹಾಪ್ರಣವ ರುದ್ರ ಗಣಪತಿ, ಇಪ್ಪತ್ತೆರಡು ಅಡಿಗಳ ಮಹಾರುದ್ರ ಪ್ರಣವ ಗಣಪತಿಯನ್ನು ವಿಶೇಷವಾಗಿ ಪ್ರತಿಷ್ಠಾಪನೆ ಆಗಿದೆ. ಇಪ್ಪತ್ತೊಂದು ವರ್ಷ ವಿಶೇಷ ಪ್ರತಿ ಸಾರಿನೂ ಒಂದೊಂದು ರೀತಿಯ ಗಣಪತಿಯನ್ನು ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈ ವರ್ಷ ವಿಶಿಷ್ಟ ರೀತಿಯಲ್ಲಿ ಇಪ್ಪತ್ತೆರಡು ವರ್ಷಗಳ ಕಾಲ ಒಂದು ಹತ್ತು ಜನ ತಂಡ ಬಂದು ಇಲ್ಲೇ ಇದೇ ಸ್ಥಳದಲ್ಲಿ ಒಂದು ತಿಂಗಳ ಕಾಲ ಕಲ್ಕತ್ತಾಯಿಂದ ಬಂದು ಮಾಡಿಕೊಟ್ಟಿದ್ದಾರೆ. ಈ ವರ್ಷನೂ ತುಂಬ ಆಕರ್ಷಕ ರೀತಿಯಲ್ಲಿ ಗಣೇಶ ಮೂರ್ತಿಯನ್ನು ಮಾಡಿದ್ದಾರೆ.
ಎಲ್ಲ ಎಷ್ಟು ವೆಚ್ಚ ಆಗಿದೆ ಸ್ಟೇಜ್ ವರ್ಕ್ ಎಲ್ಲ?
ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆಗಿದೆ, ಇದು ಇಪ್ಪತ್ತೆರಡನೇ ವರ್ಷ.
ಅಲ್ಲಲ್ಲ, ಸೆಟ್ ವರ್ಕ್ ಎಲ್ಲ ಎಷ್ಟು ಅಮೌಂಟ್ ವೆಚ್ಚ ಆಗಿದೆ ಅಂತ ಹೇಳಿ.
ಹೆಚ್ಚನ
ಇದಕ್ಕೆ ಖರ್ಚು ವೆಚ್ಚಗಳು ಯಾವ ಥರ ಅಂತ?
ಖರ್ಚು ವೆಚ್ಚಗಳೆಲ್ಲ ಎಲ್ಲ ಭಕ್ತಾದಿಗಳಿಂದ, ದಾನಿಗಳು ಹಾಗೂ ಸಾರ್ವಜನಿಕರು, ಸ್ಥಳೀಯ ಶಾಸಕರಾದಂಥ ನಮ್ಮ ಪುಟ್ಟಸ್ವಾಮಿಗೌಡರು ಅವರಿಂದ ಹಾಗೂ ಸ್ಥಳೀಯ ನಾಯಕರುಗಳು ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ನಮ್ಗೆ ಸಹಕಾರ ನೀಡ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಸಹಕಾರ ನೀಡ್ಕೊಂಡು ಹೋದರೆ ಇನ್ನೂ ಅತಿ ಹೆಚ್ಚು ವಿಜೃಂಭಣೆಯಿಂದ ಈ ಗಣಪತಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ಬೇಕಂತ ನಮ್ಮ ಅಭಿಪ್ರಾಯ.
ಎಷ್ಟಿರ್ಬೋದು ಖರ್ಚು ಅಂದಾಜು?
ಅಂದಾಜು ವೆಚ್ಚ ಈ ಸರಿ ಒಂದು ಐವತ್ತು ಲಕ್ಷದವರೆಗೆ ಖರ್ಚು ಮಾಡ
ಐವತ್ತು ಲಕ್ಷ.
ಈ ಸೆಟ್ ವರ್ಕ್ ಎಷ್ಟಾಗಿದೆ ಅಣ್ಣ ಖರ್ಚೆಲ್ಲ? ಸೆಟ್ ವರ್ಕ್ ಎಷ್ಟು ಖರ್ಚಾಗಿದೆ ಅಂತ?
ಇದಕ್ಕ ಪ್ರತಿ ಸಾರಿ ಶೆಡ್ ನಮ್ಮದೇ ಸ್ವಂತ, ಅಂದ್ರೆ ದಾನಿಗಳು ನೀಡಿದಂಥ ದುಡ್ಡಲ್ಲೇ ಶೆಡ್ ಎಲ್ಲ ನಾವೇ ಸ್ವಂತ ನಿರ್ಮಿಸ್ಕೊಂಡಿದ್ವಿ. ಯಾಕಂದ್ರೆ ಪ್ರತಿ ಸಲ ಎಲ್ಲದಕ್ಕೂ ಖರ್ಚು ಮಾಡೋಷ್ಟು ದುಡ್ಡು ಅದು ಒನ್ ಟು ಡಬಲ್ ಆಗ್ತಾ ಹೋಗುತ್ತೆ ಎಲ್ಲದಕ್ಕೂ. ಅದಕ್ಕೆ ನಾವೇ ಸ್ವಂತ.
ಈ ವರ್ಷ ನಾವು ಕಲ್ಕತ್ತಾದಿಂದ ಬಂದಿರುವಂತಹ ಸಫಾನ್ ಮತ್ತು ಅವರ ತಂಡ ಆ, ಗಂಗಾ ನದಿ ಮಣ್ಣು ಬಳಸಿ, ಪ್ರತಿ ವರ್ಷದಂತೆ ಗಂಗಾ ನದಿ ಮಣ್ಣು ಬಳಸಿ ನಾವು ಗಣೇಶ ಮೂರ್ತಿಯನ್ನು ಬ ತಯಾರು ಮಾಡ್ತಿರ್ತೇವೆ. ಅದು ಪರಿಸರ ಸ್ನೇಹಿಯಾಗಿರುತ್ತೆ. ಯಾವುದೇ ರೀತಿಯ ಕೆಮಿಕಲ್ ಬಣ್ಣಗಳು ಬಳಸದೆ ಸರ್ಕಾರದ ನಿಯಮಾವಳಿಗಳು ಏನಿದೆ ಅದೇ ತರ ನಾವು ಈ ಒಂದು ಗಣೇಶ ಮೂರ್ತಿಯನ್ನು ಸಫಾನ್ ಮತ್ತು ಅವ್ರ ತಂಡದವರಿಂದ ನಿರ್ಮಿಸ್ಕೊಡ್ತೀವಿ.
ಹಾಗೆಯೇ ಈ ವರ್ಷ, ಕಳೆದ ವರ್ಷ ಅಂತ ಈ ವರ್ಷವೂ ಸಹ ನಾವು ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ರಕ್ತದಾನ ಶಿಬಿರವನ್ನು ರೆಡ್ ಕ್ರಾಸ್ ಸಂಸ್ಥೆಯ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನು, ಹಾಗೆಯೇ ಮುಂದಿನ ತಿಂಗಳು ಏಳನೇ ತಾರೀಕು ಒಂದು ಆರೋಗ್ಯ ಶಿಬಿರವನ್ನು ಸಹ ನಾವು ಸಾಮಾಜಿಕ ಕಾರ್ಯಕ್ರಮಗಳಾಗಿ ಅದರಲ್ಲಿ ಏರ್ಪಡಿಸ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಸೆಟ್ಟು ನಿರ್ಮಾಣ ಅಂದ್ರೆ ಗಣೇಶ ಕೂರಿಸುವ ಜಾಗದಲ್ಲಿ ಒಂದು ಅಲಂಕಾರಿಕ ವ್ಯವಸ್ಥೆಯಾಗಿ ನಕ್ಷತ್ರ ಈವೆಂಟ್ ಅಂತ ಚೆನ್ನೈ ಮೂಲದವರು, ಆಕ್ಚುಲಿ ಅವರು ಬಂದು ನಮ್ಮ ತಾಲೂಕಿನ ಹೊಸೂರು ಗ್ರಾಮದ ಹೊಸೂರು ಹೋಬಳಿಯ ತುಂಗನಹಳ್ಳಿ ಅವರು ನರಸೇಗೌಡ ಅಂತ, ಅವರು ನಕ್ಷತ್ರ ಈವೆಂಟ್ ಅಂತ ಚೆನ್ನೈಯಲ್ಲಿ ದೊಡ್ಡ ಕಂಪ್ನಿ ಇಟ್ಕೊಂಡಿದ್ದಾರೆ. ಅವ್ರ ಮುಖಾಂತರ ಒಂದು ದೊಡ್ಡ ಸೆಟ್ ಹಾಕ್ತಾ ಇದೀವಿ. ಈ ಸೆಟ್ ಅಲ್ಲಿ ಹೆಚ್ಚು ಕಡಿಮೆ ಒಂದು ದೇಶದ ಪ್ರಸಿದ್ಧ ದೇವಸ್ಥಾನಗಳು ಬದ್ರಿನಾಥ್, ಕೇದಾರ್ನಾಥ್, ಮುರುಡೇಶ್ವರ, ತಿರುಪತಿ, ಧರ್ಮಸ್ಥಳ ಅಂತ ಒಳಗಡೆನೆ ನಮ್ಮ ಒಳಗಡೆ ಆ ತರ ಆರ್ಚ್ ಹೋಲ ಹೋಲುವಂತಹ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡ್ತಾ ಇದೀವಿ. ಈ ವರ್ಷ ಹೆಚ್ಚು ಕಡಿಮೆ ಇವು ನಮ್ಮ ಬಜೆಟ್ ಅಲ್ಲಿ ಒಂದು ನಲವತ್ತು ಭಾಗ ಅಲಂಕಾರಕ್ಕೆ ಈ ವರ್ಷ ಖರ್ಚು ಮಾಡ್ತಾ ಇದ್ದೀವಿ. ಅದೊಂದು ವಿಶೇಷ ಆಕರ್ಷಣೆಯಾಗಿ ನಿಲ್ತಾ ಇದೆ. ಹಾಗೆ ಈ ವರ್ಷ ನಾವು ಹತ್ತೊಂಬತ್ತು ದಿನಗಳ ಕಾಲ ಈ ಒಂದು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇಪ್ಪತ್ತೇಳರಿಂದ ಹದಿನಾಲ್ಕನೇ ತಾರೀಕು, ಮುಂದಿನ ಸೆಪ್ಟೆಂಬರ್ ಹದಿನಾಲ್ಕರವರೆಗೂ ಒಂದು ಕಾರ್ಯಕ್ರಮಗಳು, ವಿಶೇಷವಾದ ಕಾರ್ಯಕ್ರಮಗಳು, ಪೂಜೆಗಳು, ಪುನಸ್ಕಾರಗಳು ನಡ್ಕೊಂಡು ಹೋಗುತ್ತೆ. ಹದಿನಾಲ್ಕನೇ ತಾರೀಕು ವಿಸರ್ಜನಾ ಗಂಗಾ ವಿಲೀನ ಮಹೋತ್ಸವ. ಇಲ್ಲಿ ವಿಸರ್ಜನಾ ಮಹೋತ್ಸವ ಅಂತ ಹೇಳ್ಬಾರ್ದು ಅಂತಾರೆ, ಗಂಗಾ ವಿಲೀನ ಮಹೋತ್ಸವ ಅಂತ ಹೇಳ್ಬೇಕಾಗುತ್ತೆ. ಗಂಗಾ ವಿಲೀನ ಮಹೋತ್ಸವ ಮುಂದಿನ ತಿಂಗಳು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಭಾನುವಾರ ನಡೆಯಲಿದೆ. ನಮ್ಗೆ ಹೆಚ್ಚಾಗಿ ನಮ್ಮ ಲೋಕಲ್ ಪೊಲೀಸರು ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಆಗಿರ್ಬೋದು, ನಮ್ಮ ಪಿ ಎಸ್ ಐ ಗೋಪಾಲ್ ಸಾಹೇಬರು ಆಗಿರ್ಬೋದು, ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಕೊನೆ ವರ್ಷ ವರ್ಷ ಅವ್ರ ಸಪೋರ್ಟಿಂದಾನೇ ನಮ್ಮ ಗಣೇಶ ಇಷ್ಟೊಂದು ಪ್ರಚಾರ ಪಡೆಯಲು ಒಂದು ವ್ಯವಸ್ಥೆ ಆಗಿರುತ್ತೆ. ಅವ್ರಿಗೂ ತುಂಬ ಹೃದಯದ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ನಮ್ಮ ಸ್ಥಳೀಯ ಶಾಸಕರಾದ ಪುಟ್ಟಸ್ವಾಮಿಗೌಡರು ಅವರು ಸಹ ಈ ಒಂದು ಗಣೇಶನ ಮೂರ್ತಿಗೆ ವಿಶೇಷವಾದ
ಮೂವತ್ತ್ಮೂರು ಲಕ್ಷ ಖರ್ಚಾಗಿತ್ತು.
ಮೂವತ್ತ್ಮೂರು ಲಕ್ಷನ ಖರ್ಚಾಗಿತ್ತಾ ಅಥವಾ ಉಳಿದಿತ್ತ ಏನಾದರೂ?
ಏನು ಉಳಿದಿಲ್ಲ, ಖರ್ಚಾಗಿತ್ತು. ಪ್ರತಿ ವರ್ಷ ಏನಾದರೂ ಉಳಿಯಾಗಿದ್ರೆ ಅದು ಲಾಸ್ಟ್ ದಿನ ಏನು ಬೇಕೋ ವ್ಯವಸ್ಥೆ ಮಾಡಿಬಿಡ್ತೀವಿ. ವಿಜು ಅಂದರೆ ವಿಸರ್ಜನೆ ದಿನ ಎಲ್ಲ ರೀತಿ ಕಲಾ ತಂಡಗಳು ಎಕ್ಸ್ಟ್ರಾ ಅಕಸ್ಮಾತ್ ಏನಾದರೂ ಅಮೌಂಟ್ ಉಳಿಯಾಗಿದ್ರೆ ಎಕ್ಸ್ಟ್ರಾ ಕಲಾ ತಂಡಗಳು ಕರ್ಸ್ಕೊಂಡು ಅದನ್ನ ಅದಕ್ಕೆ ಲೆಕ್ಕಾಚಾರ ಚುಕ್ತಾ ಮಾಡ್ತೀವಿ.
ಈ ಸಾರಿ ಯಾವ ಥರ ಕಲಾ ತಂಡಗಳು ತರಿಸ್ತಾ ಇದ್ದೀರಾ?
ಈ ಸರಿ ಒಂದು ಹತ್ತು ಥರದ ಕಲಾ ತಂಡಗಳನ್ನ ಕರೆಸ್ತಾ ಇದ್ದೀವಿ. ವಿಶೇಷವಾಗಿ ಇನ್ನು ಮಾತುಕತೆ ನಡೀತಾ ಇದೆ ನಮ್ದು. ಯಾಕಂದ್ರೆ ಕಾಲಾವಕಾಶ ಇರೋದ್ರಿಂದ ಎಲ್ಲ ಕಲಾ ತಂಡಗಳನ್ನ ಕರ್ಸ್ಬಿಟ್ಟು ಮಾತಾಡ್ಬಿಟ್ಟು ಫೈನಲ್.
ಇಷ್ಟೇನಾ? ಓಕೆ.
ಇದು ವಿಶೇಷ ಏನಂದ್ರೆ ಈ ಸರಿ ನಮ್ಮ ಇಲ್ಲಿ ಇರ್ತಕ್ಕಂಥ ಮಹಿಳಾ ಮಣಿಗಳು ಅವರು ಸಹ ಒಂದು ರೀತಿಯಲ್ಲಿ ಪ್ರಚಾರ ಮಾಡ್ಕೊಂಡು ನಿನ್ನೆಲ್ಲ ಒಂದು ಐದಾರು ವಾರ್ಡ್ ಓಡಾಡಿ ಪ್ರಚಾರ ಮಾಡಿದ್ದಾರೆ. ಅವರು ಸಹ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಒಂದು ಹದಿನೈದು ಇಪ್ಪತ್ತು ಜನ ಮಹಿಳೆಯರು.
ಪ್ರತಿ ವರ್ಷ ಪ್ರತಿ ವರ್ಷ ನಾಡಿನ ವಿಶೇಷವಾಗಿ ಗಣ್ಯ ವ್ಯಕ್ತಿಗಳು ಕರಿತಾ ಇದ್ವಿ.
ಹೌದು.
ಆ, ತುಂಬಾ ಈ ಸರಿ ಯಾರ್ಯಾರು ಬರ್ಬೋದು
ಈ ಈ ಸರಿ ಇನ್ನ ಇನ್ವಿಟೇಷನ್ ಕಾರ್ಡ್ ಇವಾಗ ಪ್ರಿಂಟ್ ಆಗಿರೋದ್ರಿಂದ ಯಾರ್ದು ಇನ್ನ ಮೀಟ್ ಆಗಿಲ್ಲ. ಮೀಟ್ ಆದ್ಮೇಲೆ ಇನ್ನೊಂದ್ಸರಿ ಬೇಕಾದ್ರೆ ಪತ್ರಿಕಾಗೋಷ್ಠಿ ಮಾಡಿ ಯಾರ್ಯಾರು ಬರ್ತಾರೆ ಅಂತ ನಾವು
ಓಕೆ.
ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೆ ಸ್ಥಳೀಯ ನಾಯಕರು, ಎಲ್ಲಾ ನಾಯಕರು ನಮ್ಗೆ ಪ್ರತಿ ವರ್ಷನೂ ಸ- ತುಂಬಾ ಸಪೋರ್ಟ್ ಆಗಿ ನಿಂತ್ಕೊಳ್ತಾರೆ. ಜಾತಿ ಧರ್ಮ ಅಂದಿರ ಈ ಒಂದು ಗಣೇಶ ಇದರಲ್ಲಿ ಬಂದು ಪಾಲ್ಗೊಂಡು ನಮ್ಗೆ ತುಂಬಾ ಸಹಾಯ ಮಾಡ್ತಾರೆ. ಅವ್ರಿಗೂ ಸಹ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ನಮ್ಗೆ ವಿದ್ಯುತ್ ಇಲಾಖೆಯವರು, ಕೆ ಇ ಬಿ ಅವರು ತುಂಬಾ ವಿಸರ್ಜನೆ ದಿನ ತುಂಬಾ ವ್ಯವಸ್ಥೆ ಮಾಡ್ಕೊಡ್ತಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ನೀವು ಪತ್ರಕರ್ತರು, ನೀವಿದ್ರೇನೆ ನಮ್ಮ ಗಣೇಶ ಎಲ್ಲಿದೆ, ಏನಾಗ್ತಾ ಇದೆ ಎಲ್ಲ ಗೊತ್ತಾಗೋದು. ನಿಮಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಏನ್ ಹೇಳ್ತಾ ಇದ್ರಲ್ಲ, ಮುಂಜಾಗ್ರತಾ ಕ್ರಮ ಏನ್ ತಗೊಳ್ತಾ ಇದ್ದಾರೆ ಇಲ್ಲಿ? ಮುಂಜಾಗ್ರತಾ ಕ್ರಮಗಳು ಮುಂಜಾಗ್ರತಾ ಕ್ರಮಗಳ
ಫೈರ್ ಇಂಜಿನ್ ವ್ಯವಸ್ಥೆ ಇರುತ್ತೆ.
ಸುರಕ್ಷತೆ ಸುರಕ್ಷತೆ.
ಸುರಕ್ಷತೆ ದೃಷ್ಟಿಯಿಂದ ಫೈರ್ ಇಂಜಿನ್ ವ್ಯವಸ್ಥೆ ಎಲ್ಲ ಇರುತ್ತಣ್ಣ. ಇಲ್ಲಿ ಮರಳು ವ್ಯವಸ್ಥೆ ಮಾಡಿಟ್ಟಿರ್ತೀವಿ. ಆ ಥರ ಅಗ್ನಿ ಅವಘಡ ಯಾವುದೇ ಸಮಸ್ಯೆ ಆಗಿಲ್ಲ. ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಇರುತ್ತೆ. ಸರ್ಕಾರದ ಗೈಡ್ಲೈನ್ಸ್ ಏನಿರುತ್ತೆ ಅದೆಲ್ಲ ಫಾಲೋ ಮಾಡ್ತಾರೆ.
ಹಾಗೆ ವಿಶೇಷವಾಗಿ ನಮ್ಮದೇ ತಂಡ ಒಂದಿದೆ, ವಾಲಂಟಿಯರ್ಸ್ ಆಗಿ ನಿಂತ್ಕೊಂತಾ ಇದೀವಿ. ಈಗ ಮೊದಲನೇ ದಿನ ಜಾಸ್ತಿ ಜನ ಬರೋರಿರ್ತಾರೆ, ಅವ್ರನ್ನ ಹೇಗೆ ಒಳಗಡೆ ಬರಬೇಕು, ಯಾವ ರೀತಿ ದರ್ಶನ ಆಗ್ಬೇಕು, ಈ ತರ ಗೈಡ್ ಮಾಡೋದಕ್ಕೆ ನಮ್ದೇ ಒಂದು ತಂಡ ರಚನೆ ಮಾಡಿದೀವಿ. ಅವರು ವಾಲಂಟಿಯರ್ಸ್ ಆಗಿ ನಿಂತ್ಕೊಂತಾರೆ, ಯಾವುದೇ ಅಹಿತಕರ ಘಟನೆ ನಡಿಬಾರ್ದು ಅಂತ. ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಆ ಪ್ರಸಾದ ಸ್ವಚ್ಛತೆ ಕಾಪಾಡುವಂತ ವ್ಯವಸ್ಥೆ ಇರ್ಬೋದು, ಇದನ್ನೆಲ್ಲದನ್ನು ಒಂದು ಪ್ಲೆಕಾರ್ಡ್ ಮೂಲಕ ಮಾಡ್ಬಿಟ್ಟು ಆ ಒಂದು ನಿಯಮಾವಳಿನ ಫಾಲೋ ಮಾಡ್ತಾರೆ. ಅದಕ್ಕಾಗಿ ತಾಲೂಕಿನ ಲೋಕ ಕಲ್ಯಾಣಕ್ಕಾಗಿ ಆ, ಪ್ರತಿದಿನಾನು ಒಂದು ಹೋಮ ಇದೆ, ಪೂಜೆ ಇದೆ. ಇದೊಂದು ವಿಶೇಷವಾಗಿ ಆ, ನಮ್ಮ ಗಣೇಶೋತ್ಸವ ಪೆಂಡಾಲ್ನಲ್ಲಿ ನಡೆಯೋದು.
ಹಾಗೆ ಸ್ಥಳೀಯ ಶಾಸಕರು ನಿನ್ನೆ ಬಂದು ಗಣೇಶ ಮೂರ್ತಿಯ ಒಂದು ಬಣ್ಣದ ಕಾರ್ಯಕ್ರಮ ಏನಿದೆ, ಅಂದ್ರೆ ಬಣ್ಣ ಬಳಿಯುವಂತ ಕಾರ್ಯಕ್ಕೆ ಚಾಲನೆ ನೀಡೋದಿದ್ದಾರೆ.
ಎಲ್ಲಿದೆ ಗಣೇಶ ಇವಾಗ?
ಅಂದ್ರೆ ಇನ್ನ ಪೇಂಟಿಂಗ್ ಆಗ್ತಾ ಇದೆ.
ಇಲ್ಲೇ ರೆಡಿ ಮಾಡೋದು.
ಹಿಂದೆ ಲೈನ್ ನಿಂತ್ಕೊಬಿಡಕ್ಕೆ, ಹಿಂದೆ ಲೈನ್ ಅವ್ರು ನಿಂತ್ಕೊಬಿಡಕ್ಕೆ, ಹಿಂದೆ ಲೈನ್ ನಿಂತ್ಕೊಬಿಡಕ್ಕೆ ನೀವು.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.